ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಏನು
ದೆಹಲಿಯಲ್ಲಿ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಶೋಭಾ ಕರಂದ್ಲಾಜೆ ಅವರು ವಾಗ್ದಾಳಿ ನಡೆಸಿದ್ದಾರೆ. ಸರ್, ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಗ್ಯಾರಂಟಿ ಯೋಜನೆಗಳ ಮೇಲೆ, ಅದು ಯಾವುದೂ ಸರಿಯಾಗಿ ಮಾಡ್ತಾ ಇಲ್ಲ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ, ಒಂದ್ಸರಿ ತಿರ್ಕೊಂಡು ನೋಡ್ಲಿ, ದಿನಕ್ಕೆ ದಿನ ಬೆಲೆ ಏರಿಕೆ ಮಾತ್ರ ಸರ್ಕಾರ ಸಾಧನೆ ಆಗಿದೆ ಅಂತ ವಾಗ್ದಾನ ಶೋಭಾ ಕರಂದ್ಲಾಜೆ.
ಶೋಭ ಯಾರ್ದು? ಶೋಭಾ ಕರಂದ್ಲಾಜೆ. ಶೋಭಾ ಕರಂದ್ಲಾಜೆ ಅವ್ರಿಗೆ ಕೇಳಿ ಮೇಡಮ್ ಅವ್ರಿಗೆ, ನಮ್ಮ ಗ್ಯಾರಂಟಿಗಳನ್ನ ನರೇಂದ್ರ ಮೋದಿ ಯಾಕೆ ಕಾಪಿ ಮಾಡಕತ್ತಿದ್ದಾರೆ? ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನಾ ಸ್ಕೀಮ್ ಕೊಟ್ರಿ, ನಮ್ಮ ನೋಡಿ ಏನ್ರಿ, ದೆಹಲಿಯಲ್ಲಿ ನೀವು ಎಲ್ಲ ಇದು ಮಾಡಿದ್ರಿ. ಎಲ್ಲ ರಾಜ್ಯಗಳಲ್ಲಿ Karnataka ನಾವು ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿ ಕೊಟ್ಟು ತಪ್ಪು ಅಂತೀರಾ, ನೀವು ಗ್ಯಾರಂಟಿಗಳು ಕೊಟ್ಟರೆ ಅಂದ್ರೆ ಮೋದಿ ಗ್ಯಾರಂಟಿ ನಡೀತದೆ, ಬಿ ಜೆ ಪಿ ಗ್ಯಾರಂಟಿ ನಡೀತದೆ, ಕಾಂಗ್ರೆಸ್ ಗ್ಯಾರಂಟಿ ನಡೆಯಂಗಿಲ್ಲ. ನಮ್ದು ಕಾಪಿ ಮಾಡ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಗೊತ್ತಿದೆ ಇಲ್ಲೋ? ಏನು ಕೊಡಲ್ಲ ಲಿಸ್ಟು ಎಲ್ಲ ಯಾವ ರಾಜ್ಯನಾಗ ಯಾವ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತೇಳಿ ನೀವೇ ತೆಗೆದು ನೋಡ್ಬಿಡಿ. ಯಾವ ರಾಜ್ಯದಲ್ಲಿ ಚುನಾವಣೆ ಮುಂಚೆ ಅವ್ರ ಪ್ರಣಾಳಿಕೆಯಲ್ಲಿ ಏನೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೆ ಶೋಭಾ ಕರಂದ್ಲಾಜೆ ಉತ್ತರ ಕೊಡಲಿ. ಏನು ಕಾಪಿ ಮಾಡಿ ಮಾಡ್ತಾ ಇದ್ದೀರಲ್ಲ ನಮ್ಮ ಗ್ಯಾರಂಟಿಗಳನ್ನ. ಹೌದು, ನಾವು ಬಡವರಿಗೆ, ಮಹಿಳೆಯರಿಗೆ ಅವ್ರನ್ನ ಸಶಕ್ತರಾಗಿ ಮಾಡಲಿಕ್ಕೆ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ. ಗ್ಯಾರಂಟಿಗಳು ಮುಂದುವರಿತವೆ, ಆ ಜೊತೆಗೆ ಅಭಿವೃದ್ಧಿನೂ ಕೂಡ ಆಗ್ತದೆ.
ಮೇಯರ್ ಮೇಯರ್ ಉಪ ಮೇಯರ್ ಸರ್.
ಅದು ಕೋರ್ಟ್ನಲ್ಲಿದೆ.
ಸರ್ ಆಮೇಲೆ
It is sub judice.
Sir
sir, ಅಕ್ಕಿ ಅಕ್ಕಿ ಕೊಡ್ತೇವೆ
sir, ಜಾತಿ ಜಾತಿ ಜಾತಿ
ಸರ್, ಜಾತಿ
ಒಂದು
ಗಣತಿಯನ್ನ
ಗಣ ಜಾತಿ
ಅಕ್ಕಿ
ಜಾತಿ
ಗಣತಿ ಸಿಎಂ ಎಸ್ಕೇಪ್
ಕೊಡ್ತೇವೆ
ಗಣತಿಯನ್ನ ಸಿಎಂ ಅವರು
ಮಾಡ್ತಾ ಇದ್ದಾರೆ.
ಆ
ಜಾತಿ ಗಣತಿಯನ್ನ ಸಿಎಂ ಅವರು ಒಪ್ಕೋತೀನಿ ಅಂತ ಹೇಳಿ ಸರ್.
ಜಾತಿ ಗಣತಿ ಸಿಎಂ ಅವರು ಎಸ್ಕೇಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನೋಡ್ರಿ, ನನ್ನ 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 ಗಮನಕ್ಕೆ ಬಂದಿಲ್ಲ.
sir B L T
ನಾವು ಜಾತಿ ಗಣತಿಗೆ ಯಾರೂ ಇರುತ್ತಲ್ಲ, ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ. ಯಾಕಂದ್ರೆ ನಾವು
ಸರ್,
sir B
ನೋಡಿಲ್ಲ ಅಂತ ತೆಗೆದು
ಅವ್ರು ಹೇಳ್ತಾರೆ ಸರ್, ಈಗ ಸಿದ್ದರಾಮಯ್ಯ ಅವರು ಒಡ ಒಡೆದು ಆಳೋ ನೀತಿಯನ್ನ ಮಾಡ್ತಾ ಇದ್ದಾರೆ, ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ ಉಪಜಾತಿಗಳನ್ನ ಮಾಡ್ತಾ ಇದ್ದಾರೆ, ಇದು ಮೇಜರ್ ಜಾತಿ ಒಡೆಯಬೇಕಂತ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ.
ಯಾರು ಯಾರು ಮಾಡಿದ್ರು ನೋಡಿ. ಜಾತಿ ಗಣತಿ ಬಗ್ಗೆ ಯಾರ್ದೂ ವಿರೋಧ ಇಲ್ಲ. ಆದರೆ ಇಷ್ಟೇ, ಯಾರಿಗೂ ಯಾವುದೇ ಒಂದು ಸಮುದಾಯ, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಯಾರೇ ಇರ್ಬೋದು, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು. ನಮ್ಮಲ್ಲಿನೂ ಕೂಡ ಕೆಲವೊಂದು ಗೊಂದಲಗಳಿದಾವೆ. ನಾನು ಹಿಂದೆನೂ ಕೂಡ ಪದೇ ಪದೇ ಹೇಳಿದ್ದೀನಿ. ನಮ್ಮ ಉಪಪಂಗಡಗಳು ಟೂ ಎ ಮೀಸಲಾತಿ ಸಲುವಾಗಿ ಹಿಂದೂ ಬಣಜಿಗೆ ಅಂತ ಬರ್ಸಿದ್ದಾರೆ, ಹಿಂದೂ ಸಾದರ ಅಂತ ಬರ್ಸಿದ್ದಾರೆ, ಹಿಂದೂ ಕುಡುವಕಲ್ಗ ಅಂತ ಬರ್ಸಿದ್ದಾರೆ, ಹಿಂದೂ ರೆಡ್ಡಿ ಅಂತ ಬರ್ಸಿದ್ದಾರೆ, ಲಿಂಗಾಯತ ಅಂತ ಬರ್ಸಿಲ್ಲ. ಅವ್ರು ಕೌಂಟ್ ಮಾಡಿದರೆ ಜನಸಂಖ್ಯೆ ಕಡಿಮೆ ಆಗ್ತದೆ. ಅವ್ರನ್ನ ಒಂದೇ ಹೆಡ್ನಲ್ಲಿ ತೊಗೊಂಬಂದು ಲಿಂಗಾಯತ, ಇವೆಲ್ಲ ಲಿಂಗಾಯತ ಉಪಪಂಗಡಗಳು ಕಾಣಿಗ, ಇವೆಲ್ಲ ಲಿಂಗಾಯತ ಉಪಪಂಗಡಗಳು ಗೊತ್ತಿದೆ, ಎಲ್ಲ ಲಿಂಗಾಯತ ಉಪಪಂಗಡ ಒಂದು ಕಡೆ ತಗೊಳ್ಳಿ. ಒಕ್ಕಲಿಗರಲ್ಲಿ ಭಾಳಷ್ಟು ಉಪಪಂಗಡಗಳು ಅವೆಲ್ಲ ಒಕ್ಕಲಿಗರ ಅಡಿಯಲ್ಲೇ ಅವೆಲ್ಲ ಕಳಿಸ್ರಿ, ಅವ್ರು ಏನೇ ಬರ್ಸಿರ್ಲಿ ಅದನ್ನು ತಗೊಳ್ಬೇಕು ಅಂತೇಳಿ. ನಾವು ರಿಪೋರ್ಟ್ ನೋಡಿಲ್ಲ, ರಿಪೋರ್ಟ್ ನೋಡಲಾರ್ದೆ ಹೇಳುವಂಥದ್ದು ಆಗಬಾರ್ದು. ರಿಪೋರ್ಟ್ ಬಂದಮೇಲೆ ಅದಾಗ ಏನಾರು ಕಾಣಿಸಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ, ನೋಡಿದ್ನಲ್ಲ ಈ ರೀತಿ ಮಾಡಿ ಅಂತ ನಾವು ವಿನಂತಿನೂ ಮಾಡ್ಕೊಂಡಿದ್ದೀವಿ. ಆ ರಿಪೋರ್ಟ್ನಲ್ಲಿ ಆ ಥರ ಏನೋ ಆಗಿದ್ದರೆ ಅದೆಲ್ಲವೂ ನಾವು ಒಂದೇ ಕಡೆ ಕೌಂಟ್ ಮಾಡಿ ಅದನ್ನು ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಯಾರು ಮಾತಿಲ್ಲ ಅದರಲ್ಲಿ.
ಸರ್, gruhalakshmi ಯೋಜನೆಯಲ್ಲಿ ಎರಡು ಲಕ್ಷಕ್ಕೂ ಅಧಿಕ ಮಹಿಳೆಯರು ಉಳ್ಳವರು ಅಂದ್ರೆ ಶ್ರೀಮಂತರು ತಗೋತಾ ಇದ್ದಾರೆ, ಅವ್ರನ್ನ ತೆಗೆದು ಹಾಕ್ತಾರ ಅನ್ನುವಂಥದ್ದು ಟ್ವೀಟ್.
ಸ್ವಾಭಾವಿಕವಾಗಿ ನೋಡಿ, ಒಂದು ಹೇಳ್ತೀನಿ, ಅದು ನನಗೆ ಗೊತ್ತಿಲ್ಲ ತೆಗೆದು ಹಾಕಬೇಕು ಅಂತ ಅದು ಚಿಂತನೆ ಆಗಿಲ್ಲ. ಬಟ್ ಒಂದು ಮಾತ್ರ ಹೇಳ್ತೇನೆ, ಶ್ರೀಮಂತರು ತಗೋಬಾರ್ದು. ಈಗ ಎಂ ಬಿ ಪಾಟೀಲ್ gruhalakshmi ತಗೋತಿರೋ ತಪ್ಪಲ್ಲ, ಸರಿನೋ ತಪ್ಪು?
ಎಲ್ಲರಿಗಂತ ಎಲ್ಲರಿಗೂ
ಹಾಂ,
ಫಸ್ಟಿಗೆ ಹೇಳಿದ್ರಿ ಸರ್, ನಿಮಗೂ ಬೇಕು, ನಿಮಗೂ
ಕೊಡ್ತಾ ಇದ್ರಲ್ಲ.
ಅದು ಅಲ್ಲ, ಇರಲಿ, ಅದಿರಲಿ, ಏನೇ ಇರಲಿ, ಒಂದು ಹೇಳ್ತೀನಿ ಕೇಳಿ.
ಬರುತ್ತೆ, ನನಗೂ ಬರುತ್ತೆ.
ಸ್ವಲ್ಪ ಅದರಲ್ಲಿ ಬಡವ್ರಿಗೆ ಹೋಗ್ಬೇಕು. ನನಗೇನು ಶ್ರೀಮಂತರು ಕಡಿಮೆ ಆಗಬೇಕು, ಅನರ್ಹರು ಯಾರು ಅರ್ಹರು ಉಳಿದಿದ್ರೆ, ಇನ್ನೂ ಯಾರೇ ಬಡವರು ಉಳಿದಿದ್ರೆ ಆ ಬಡವರು ಇನ್ಕ್ಲೂಡ್ ಆಗ್ಬೇಕು. ಅದನ್ನು ಕೂಡ ಹೇಳ್ತೀನಿ. ಯಾರು ಶ್ರೀಮಂತರು ಇದ್ದರೆ, ಅನರ್ಹರು ಇದ್ರಿದ್ರೆ ಅದಕ್ಕೆ ಅವರು ಖುದ್ದಾಗಿ ಹೊರಗೆ ಹೋಗ್ಬೇಕು ಒಂದು, ಅಥವಾ ಸರ್ಕಾರ ಅದನ್ನು ತೆಗೆಯುವಂಥ ಯೋಚನೆ ಮಾಡಬೇಕು. ಅನರ್ಹ ಯಾರ್ಯಾರು ಬಿಟ್ಟು ಹೋಗಿದ್ರೆ ಪಾಪ ಬಡವರು, ಆ ಬಡವ್ರನ್ನ ಸೇರಿಸುವಂಥದ್ದಾಗಬೇಕು.
ಆಮೇಲೆ ವಿಜಯಪುರಕ್ಕೆ ಕುಡಿಯೋ ನೀರು ಅಮೃತ ಯೋಜನೆ ಸ್ಥಗಿತಗೊಂಡಿದೆ ಸರ್.
ಆಮೇಲೆ ಇದು ಮಾಡಿಸಿದ್ದೀನಿ ಈಗ ನಲವತ್ತು ಕೋಟಿ ರೂಪಾಯಿ ಈಗ ಏನು ಮೊನ್ನೆ ಆ ಪೈಪ್ಲೈನ್ ಇದು ಇತ್ತಲ್ಲ, ಅದು ಈಗಾಗಲೇ ಮೊನ್ನೆ ಸ್ಯಾಂಕ್ಷನ್ ಮಾಡಿಸಿದ್ದೀನಿ, ಮೊನ್ನೆ ಫೈನಾನ್ಸ್ನಿಂದ ಅಪ್ರೂವ್ ಮಾಡಿಸಿದ್ದೀನಿ.
ಸರ್, ಇದು ಕಾಂಟ್ರಾಕ್ಟರ್ಸ್ ಧ್ವನಿ
ಅಂದರೆ ನಿಮ್ಮ ಇದಕ್ಕೆ ಏನು ನಿಮ್ಮ ನಡುವು
ಜೈನ್ ಕಂಪನಿ ಕಂಪ್ ಸಂಪೂರ್ಣ ಕಾರ್ಮಿಕರಿಗೆ ಸಂಬಳ ಇಲ್ಲ.
ಅದು ಅದು ಅದನ್ನು ಬೇರೆ ಇಂಟರ್ನಲ್ ಇದ್ರು ಅದನ್ನು ಕೂಡ ಇದು ಮಾಡ್ತಾ ಕಂಪ್ಲೀಷನ್ ಮಾಡಲಿಕ್ಕೆ ಅದನ್ನು ಮಾಡ್ತಾ ಇದ್ದೀವಿ. ಈಗೇನು ಇನ್ ಬಿಟ್ವೀನ್ ಅದು ಬಿಜಾಪುರ ಮತ್ತು ಕೃಷ್ಣ ಇದರಿಂದ ಏನು ನೀರು ಬರ್ತೈತಲ್ಲ, ಅದಕ್ಕೆ ಆ ಪೈಪ್ ಲೈನ್ಸನ್ನು ಚೇಂಜ್ ಮಾಡಬೇಕು ಅಂತ ಏನೋ ನಂದು ಐವತ್ತು ಕೋಟಿ ರೂಪಾಯಿ ಪ್ರಪೋಸಲ್ ಇತ್ತು, ಆ ಪ್ರಪೋಸಲನ್ನು ಕ್ಲಿಯರ್ ಮಾಡಿಸಿದ್ದೀನಿ ಫೈನಾನ್ಸ್ ಡಿಪಾರ್ಟ್ಮೆಂಟ್.
ಸರ್, ಕಾಂಟ್ರಾಕ್ಟರ್ಸ್ ಎಲ್ಲ ಪ್ರೊಟೆಸ್ಟ್ ಮಾಡಿ ಮೂವತ್ತಾರು ಸಾವಿರ ಕೋಟಿ ಬ್ಯಾಲೆನ್ಸ್ ಇದೆ, ನಮ್ಗೆ ಪ್ರಾಣ ತಗೋ ಸಾಯುವಂತ ಪರಿಸ್ಥಿತಿ ಬಂದೈತೆ ಅನ್ನುವಂಥ ಒತ್ತಾಯ.
ಇದಕ್ಕೆ ಕಾರಣ ಯಾರು ಮಿಸ್ಟರ್? ಯಾರು ಕಾರಣ?
ಅಲ್ಲ, ಸರ್ಕಾರ ತಮ್ಮದೈತೆ
ಯಾಕ ಯಾಕೆ ಸರ್ಕಾರ, ಯಾವ ಸರ್ಕಾರ? ಈಗ ಸರ್ಕಾರಕ್ಕೆ ಒಂದು ಫಿಸಿಕಲ್ ಡಿಸಿಪ್ಲಿನ್ ಇರ್ತದೆ. ನೀವು ಸುಮ್ಮ ಸುಮ್ಮನೆ ಕಮಿಷನ್ ಹೊಡ್ಯಾಕ ನಿಮ್ಗೆ ಬಜೆಟ್ ಹತ್ತು ಸಾವಿರ ಕೋಟಿ, ನೀವು ಒಂದು ಲಕ್ಷ ಕೋಟಿದು ಟೆಂಡರ್ ಕರ್ದು ಹೋಗ್ತೀನಿ ಅಂದರೆ ಯಾರು? ಪಿ ಡಬ್ಲ್ಯೂ ಡಿಗೆ ಅಷ್ಟಿದೆ ಸುಮಾರು. P W D, R D P R, ಆಮೇಲೆ ನಿಮ್ಮ ಯಾವುದು ಹಾಂ
K B sir.
ಅದೇ ನೀರಾವರಿ ನೀರಾವರಿ ಪಿ ಡಬ್ಲ್ಯೂ ಡಿ ಮತ್ತು ಆರ್ ಡಿ ಪಿ ಆರ್ ಮೂರಲ್ಲೇ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಅಷ್ಟು ಬಜೆಟ್ ಇರಲಾರ್ದೆ, ಪ್ರಾವಿಷನ್ ಇರಲಾರ್ದೆ ಇಲ್ಲಿಗಲ್ ಆಗಿ ಇವತ್ತು ಸಹ ಟೆಂಡರ್ಸ್ ಕರ್ತಿದ್ದಾರೆ. ಕಾರಣ ಯಾರು? ಆ ಕಾಂಟ್ರಾಕ್ಟರ್ಸ್ಗೆ ಹೇಳಿ ಈ ರೀತಿ ಯಾರು ಇಲ್ಲಿಗಲ್ ಇದು ಮಾಡಿದಾರಲ್ಲ, ಕರೆದಿದಾರಲ್ಲ, ದುಡ್ಡು ಇಲ್ಲಾರ್ದೆ, ದುಡ್ಡು ಅದಕ್ಕೆ ಇರ್ಲಾರ್ದೆ ಅವ್ರ ಮನೆ ಮುಂದೆ ಹೋಗಿ ಕೊಡ್ರಿ ಅಂತ ಹೇಳಿ, ಯಾಕೆ ಮಾಡಿದಿರಪ್ಪ ಇದನ್ನು ಅಂತ ಹೇಳಿ. ಕಾಂಗ್ರೆಸ್ ಸರ್ಕಾರದ ಕಾರಣ ಅಲ್ಲ, ಸುಮಾರು ಲಕ್ಷಾಂತರ ಕೋಟಿ ರೂಪಾಯಿ ಇವತ್ತು ಸಹ ಈ ರೀತಿ without financial provisions, financial allocation ಇವರು ಟೆಂಡರ್ಸ್ ಮಾಡಿ ಕಮಿಷನ್ ಹೊಡ್ಕೊಂಡು ಹೋಗಿದ್ದಾರೆ.
ಅಲ್ಲ, ಅವ್ರು ಏನು ಹೇಳೋದು ಸರ್, ಇವ್ನು ಹೇಳೋದು ನಮ್ಮ ಕಾಮಗಾರಿ ಎರಡು ಮುಗಿಸ್ಬಿಟ್ಟಿವಿ ನಾವು, ದುಡ್ಡು ಇಟ್ಟಿವಿ ಕೋಟಿಗಳ.
ಅದನ್ನ ನೋಡ್ತೀವಿ, ಸರ್ಕಾರ ಆದ್ರೂ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಕಷ್ಟ ಅನುಭವಿಸ್ತಾ ಇದೀವಿ.
ಹ್ಮ್
ಇವ್ರ ಪಾಪದ ಕೂಡ ನಾವು ಹೊರ್ತಾ ಇದ್ದೀವಿ. ಇವ್ರು ಮಾಡಿಟ್ಟದ ಕೆಲಸ ಪೇಮೆಂಟ್ ಪೆಂಡೆನ್ಸಿ ನಾವು ನಾವು ಕೊಡುವಂಥ ಪರಿಸ್ಥಿತಿ ಇದೆ. ನಾಳೆ ನಿಮ್ಮ ಟೀಕೆ ಬೇರೆ, ಅಭಿವೃದ್ಧಿ ಹಣ ಇಲ್ಲ ಅಂತೇಳಿ. ಮತ್ತೆ ಇವ್ರು ಕೊಡ್ಕೋತ ಕೊಂಡಿರ್ಬೇಕಲ್ಲ, ನಾವು ಬಿಡಕ್ಕೂ ಬರಲ್ಲ. ಯಾರ್ದಪ್ಪ ಇದಕ್ಕೆ ಕಾರಣ ಹೇಳಿ ನೀವೇ? ಯಾರು? ನಿಮ್ಗೆ ಹತ್ತು ರೂಪಾಯಿ ನೂರು ರೂಪಾಯಿ ಬಜೆಟ್ ಇದೆ ನಿಮಗೆ, ನೀವು ಒಂದು ಸಾವಿರ ರೂಪಾಯಿ ಮಾಡಿ ಹೋದ್ರೆ ನಿಮಗಿರ್ಬೇಕಾಗಿದ್ದು ನೂರು ರೂಪಾಯಿನೇ ಖರ್ಚು ಮಾಡ್ಬೇಕಾಗಿತ್ತು. ನೀವು ನೀವು ಸಾವಿರ ರೂಪಾಯಿ ಮಾಡಿ ಹೋಗಿದ್ರಿ, ಒಂಬತ್ತು ನೂರು ಕೋಟಿ ನಮ್ಮಲ್ಲಿ ಇಟ್ಕೊಂಡು ಹೋಗಿದ್ರಿ. ಹಿಂಗೆ ಸುಮಾರು ಒಂದು ಲಕ್ಷ ಕೋಟಿಯಷ್ಟು ವಿವಿಧ ಇಲಾಖೆಯಲ್ಲಿ ಇವತ್ತು ಸಹ ಅವಶ್ಯಕತೆಗಿಂತ ಜಾಸ್ತಿ, ಹಣಕಾಸಿನ ಲಭ್ಯತೆಗಿಂತ ಜಾಸ್ತಿ.
ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಏನು
ಡೆಲ್ಲಿಲಿ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಶೋಭಾ ಕರಂದ್ಲಾಜೆ ಅವರು ವಾಗ್ದಾನ ನಡೆಸಿದ್ದಾರೆ. ಸರ್, ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಗ್ಯಾರಂಟಿ ಯೋಜನೆಗಳ ಮೇಲೆ, ಅದು ಯಾವುದೂ ಸರಿಯಾಗಿ ಮಾಡ್ತಾ ಇಲ್ಲ, ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಒಂದ್ಸಾರಿ ತಿರ್ಕೊಂಡು ನೋಡ್ಲಿ, ದಿನಕ್ಕೆ ದಿನ ಬೆಲೆ ಏರಿಕೆ ಮಾತ್ರ ಸರ್ಕಾರ ಸಾಧನೆ ಆಗಿದೆ ಅಂತ ವಾಗ್ದಾನ.
ಶೋಭ ಯಾರ್ದು? ಶೋಭಾ ಕರಂದ್ಲಾಜೆ.
ಶೋಭಾ
ಶೋಭಾ ಕರಂದ್ಲಾಜೆ ಅವ್ರಿಗೆ ಕೇಳಿ ಮೇಡಮ್ ಅವ್ರಿಗೆ, ನಮ್ಮ ಗ್ಯಾರಂಟಿಗಳನ್ನ ನರೇಂದ್ರ ಮೋದಿ ಯಾಕೆ ಕಾಪಿ ಮಾಡಕತ್ತಿದಾರ? ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನಾ ಸ್ಕೀಮ್ ಕೊಟ್ರಿ ನಮ್ಮ ನೋಡಿ, ಏನ್ರಿ ದೆಹಲಿಯಲ್ಲಿ ನೀವು ಎಲ್ಲ ಇದು ಮಾಡಿದ್ರಿ. ಎಲ್ಲ ರಾಜ್ಯಗಳಲ್ಲಿ Karnataka ನಾವು ಗ್ಯಾರಂಟಿ ಕೊಟ್ಟರೆ ಗ್ಯಾರಂಟಿ ಕೊಟ್ಟು ತಪ್ಪು ಅಂತೀರಾ, ನೀವು ಗ್ಯಾರಂಟಿಗಳು ಕೊಟ್ಟರೆ ಅಂದ್ರೆ ಮೋದಿ ಗ್ಯಾರಂಟಿ ನಡೀತದೆ, ಬಿ ಜೆ ಪಿ ಗ್ಯಾರಂಟಿ ನಡೀತದೆ, ಕಾಂಗ್ರೆಸ್ ಗ್ಯಾರಂಟಿ ನಡೆಯಂಗಿಲ್ಲ. ನಮ್ದು ಕಾಪಿ ಮಾಡ್ತಾ ಇದ್ದೀರಲ್ಲ ನೀವು, ನಿಮ್ಗೆ ಗೊತ್ತಿದೆ ಇಲ್ಲೋ? ಏನು ಕೊಡಲ್ಲ ಲಿಸ್ಟು ಎಲ್ಲ ಯಾವ ರಾಜ್ಯನಾಗ ಯಾವ ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತೇಳಿ ನೀವೇ ತೆಗೆದು ನೋಡ್ಬಿಡಿ. ಯಾವ ರಾಜ್ಯದಲ್ಲಿ ಚುನಾವಣೆ ಮುಂಚೆ ಅವ್ರ ಪ್ರಣಾಳಿಕೆಯಲ್ಲಿ ಏನೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದಕ್ಕೆ ಶೋಭಾ ಕರಂದ್ಲಾಜೆ ಉತ್ತರ ಕೊಡಲಿ. ಏನು ಕಾಪಿ ಮಾಡಿ ಮಾಡ್ತಾ ಇದ್ದೀರಲ್ಲ ನಮ್ಮ ಗ್ಯಾರಂಟಿಗಳನ್ನ. ಹೌದು, ನಾವು ಬಡವರಿಗೆ, ಮಹಿಳೆಯರಿಗೆ ಅವ್ರನ್ನ ಸಶಕ್ತರಾಗಿ ಮಾಡಲಿಕ್ಕೆ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ. ಗ್ಯಾರಂಟಿಗಳು ಮುಂದುವರಿತವೆ, ಆ ಜೊತೆಗೆ ಅಭಿವೃದ್ಧಿನೂ ಕೂಡ ಆಗ್ತದೆ.
ಸರ್, ಮೇಯರ್ ಮೇಯರ್ ಉಪ ಮೇಯರ್ ಸರ್ ಹೇಳಿದ್ರು.
ಅದು ಕೋರ್ಟ್ನಲ್ಲಿದೆ.
ಸರ್ ಆಮೇಲೆ
It is sub judice.
Sir, ಜಾತಿ ಗಣತಿ ಸರ್, ಜಾತಿ ಗಣತಿಯನ್ನ
ಸರ್, ಅಕ್ಕಿ ಅಕ್ಕಿ ಕೊರತೆ ಒಂದು
ಜಾತಿ ಗಣ ಜಾತಿ ಗಣತಿ ಸಿ ಎಂ
ಜಾತಿ
ಅಕ್ಕಿ ಕೊರತೆ.
ಎಸ್ಕೇಪ್ ಮಾಡ್ತಾರೆ ಅಂತ
ಗಣತಿಯನ್ನ ಸಿಎಂ ಅವರು
ಆ
ಜಾತಿ ಗಣತಿ ಸಿ ಎಂ ಅವರು ಎಸ್ಕೇಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಜಾತಿ ಗಣತಿಯನ್ನ ಸಿಎಂ ಅವರು ಒಪ್ಕೋತೀನಿ ಅಂತ ಸರ್.
ನೋಡ್ರಿ, ನನ್ನ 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 ಗಮನಕ್ಕೆ ಬಂದಿಲ್ಲ.
Sir, B L T.
ನಾವು ಜಾತಿ ಗಣತಿಗೆ ಯಾರೂ ಇರುತ್ತಲ್ಲ, ಯಾರಿಗೂ ಅನ್ಯಾಯ ಆಗಬಾರ್ದು ಅಷ್ಟೇ.